Hi friends, ಹೇಗಿದ್ದೀರಾ ಎಲ್ಲರೂ? Welcome to our channel Shri Logs Village Life Kannada. ಬರ್ರಿ, ಲಾಗ್ನ ಶುರು ಮಾಡೋಣಂತ. ನಮ್ಮ ಬಾವ್ಯಾಗಿನ ನೀರು ನೋಡ್ರಿ ಎಷ್ಟು ಹೆಚ್ಚಾಗ್ಯಾವ್ರಿ. ಇವತ್ತು ಸಂಕಷ್ಟ ಐತ್ರಿ ನೋಡ್ರಿ, ಅರ್ಧಕ್ಕರ್ಧ ಬಾವಿ ತುಂಬೈತ್ರಿ. ಮಳಿ ಆಗೋಕ್ಕಿಂತ ಪೈಲ ಒಂದು ಸ್ವಲ್ಪ ಇದ್ದು ರೀ, ಒಂದು ಅರ್ಧ ಬಾವಿ ತುಂಬೈತ್ರಿ. ಮತ್ತು ಮಳೆ ಆತಂದ್ರೆ ಚಲೋ ಆತತ್ರಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ಸಂಕಷ್ಟ ಐತಿ ನೋಡ್ರಿ.
ಹ್ಮ್
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ,
ಚಾನಲ್ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡ್ರಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಮಾಡಿ ಅನ್ಬೇಕು ಮಮ್ಮಿ. ಕಮೆಂಟ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಆಗ್ರಿ.
ಸಬ್ಸ್ಕ್ರೈಬ್ ಯಾರಾಕಿ ಸಬ್ಸ್ಕ್ರೈಬ್.
<laughs>
ಸಬ್ಸ್ಕ್ರೈಬ್ ಆಗಿರಿ ಬನ್ನಿ.
ನೀವು ಸಂಕಷ್ಟಿ ಮಾಡ್ತೀರಿ ಏನಿಲ್ಲ ಕಮೆಂಟ್ ಮಾಡಿ ಹೇಳ್ರಿ.
ಹಾಯ್ ಹಾಯ್
ನೀವು ಸಂಕಷ್ಟಿನ ಹೆಂಗೆ ಮಾಡ್ತೀರಿ?
ಹಾಯ್ ಹಾಯ್ ಮಾಡ್ತಾರೆ.
ನೀವು ಉಪವಾಸ ಯಾವ ರೀತಿ ಮಾಡ್ತೀರಿ ಹೇಳ್ರಿ, ಕಮೆಂಟ್ ಮಾಡಿ.
ಅವ
ಇವತ್ತು ನಾ ದೊಡ್ಡದು ಬೊಟ್ಟು ಇಟ್ಕೊಂಡೆ ನೋಡ್ರಿ ಇವತ್ತು.
ನಾನು
ಹೆಂಗೆ ಕಾಣ್ಸತ್ತೇನು ಹೇಳ್ರಿ, ಕಮೆಂಟ್ ಮಾಡಿ.
ನರಿ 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 ನೋಡಿ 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 ಅತ್ತನ ನೋಡಿ ನೋಡಿ.
ಇವತ್ತು ನಾವು ಗಣಪತಿ ಪೂಜೆ ಹಿಂಗೆ ಮಾಡಿದ್ವಿ ನೋಡ್ರಿ.
ನಾವಿಬ್ರು ಜಗ್ಗನು.
ನೀವು ಯಾವ ರೀತಿ ಪೂಜೆ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಬಣ್ಣದ ಗಾಳಿ ಬಣ್ಣದ ಬಣ್ಣದ ಗಾಳಿ ಬಣ್ಣದ ಗಾಳಿ ಬಣ್ಣದ ಗಾಳಿ ಬಣ್ಣದ ಬಣ್ಣದ ಗಾಳಿ ಬಣ್ಣದ
ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಕಮೆಂಟ್ ಹಾಕೋದು ಮರಿಬೇಡ್ರಿ.
ಬಣ್ಣದ ಗಾಳಿ ಬಣ್ಣದ
ನಮ್ಮಲ್ಲಿ ಹೂನನ ಆಗೋಲ್ಲಗ್ಯಾವ್ರಿ. ಇವತ್ತು ಸಂಕಷ್ಟ ಐತಿ ಹೇಳಿ ಎಕ್ಕಿ ಹೂವು ಏರ್ಸಿದ್ವಿ ರೀ ಗಣಪತಿಗೆ. ಈಗ ಹೂವಿನ ಗಿಡ ಚಿಗ್ಯಾಕತೈತ್ರಿ, ಇನ್ನೂ ಹಾಕುದ್ರು ಹೂ. ಗಣಪತಿಗೆ ಎಕ್ಕಿ ಹೂವು, ಕರಿಕ್ಕಿ ಮತ್ತು ಉತ್ತರಾಣಿ
ಹೋಗ್ಲಿಲ್ಲ ಹೋಗ್ಲಿಲ್ಲ.
ಎಲ್ಲ ಏರಿಸ್ತಾರ್ರಿ. ಮತ್ತು ಕೊಬ್ಬರಿ ಬೆಲ್ಲ ಬಾನ ಹಿಡ್ದಿದ್ದೀವಿ ರೀ. ಹಾಲು ಹಿಡಿದ್ರೂ ನಡಿತೈತ್ರಿ. ಮತ್ತು ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಇಷ್ಟ ಜಾಗ ಇಲ್ದರಿಂದ ಸಿಂಪಲ್ಲಾಗಿ ಪೂಜೆ ಮಾಡೀನಿ ರೀ ನಾ. ಗಣಪತಿ ಗುಡಿಯಾಗ ಪ್ರಸಾದ ಕೊಟ್ಟದ್ದು ನೋಡ್ರಿ ಇದು.
ನೈವೇದ್ಯ ಹಿಡ್ದೀನಿ ನೋಡ್ರಿ. ಮಧ್ಯಾಹ್ನ ಫಳಾರ್ ಮಾಡೋಣ ಬರ್ರಿ. ಫಳಾರ್ ಮಾಡೋಣ ಬರ್ರಿ ಎಲ್ಲರೂ. ಟೈಮ್ ನೋಡ್ರಿ, ಹತ್ತು ಗಂಟೆ ಆಗೈತಿ. ಈಗ ಜಗಲಿ ಮ್ಯಾಗ ಬಾನ ಹಿಡ್ದೇನ್ರಿ. ಗಣಪಗೂ ಬಾನ ಹಿಡ್ದೇನ್ರಿ. ಬಾನ ಹಿಡ್ದ ಎತ್ತಿಟ್ಟನ್ರಿ. ಇನ್ನು ಚಂದ್ರಾಮನ ಪೂಜೆ ಮಾಡೋದೊಂದು ಐತ್ರಿ. ಈ ಪೂಜೆ ಹೆಂಗಾಗೈತೆ ಅಂತ ಹೇಳಿ ಚಂದ್ರಾಮನ ಪೂಜೆನ ಮಾಡೀನ್ರಿ. ಈಗ ಅವ ಮಾಡಕತ್ಯಾರ ನೋಡ್ರಿ. ನಾ ಪೂಜೆ ಮಾಡೀನ್ರಿ, ಈಗ ಅವ ಪೂಜೆ ಮಾಡಕತ್ಯಾರ ನೋಡ್ರಿ. ನೀನು ಹಿಡಿಯೋ ಬಾನ. ಆರತಿ ಬೀಳು.
ಹ್ಞೂ. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಚಂದ್ರಮ್ಮ ಕಾಣಿಸ್ಲಿಲ್ರಿ ಲಘು, ಅದ್ರ ಸಲುವಾಗಿ. ಟೈಮ್ ನೋಡ್ರಲ್ಲಿ ಊಟ ಮಾಡಕ್ಕೆ ಎಷ್ಟಾಗೈತಿ, ಹನ್ನೊಂದು ಗಂಟೆ ಆಗೈತ್ರಿ. ಈಗ ಊಟ ಮುಗೀತ್ರಿ. ಇನ್ನು ಹಾಲು ಕಾಯಕಿಟ್ಟೇವಿ. ಚಂದ್ರಮ್ಮನ ಪೂಜೆ ಊಟ ಎಲ್ಲ ಆತು ನೋಡ್ರಿ ಫ್ರೆಂಡ್ಸ್. ಈಗ ಹನ್ನೊಂದು ಗಂಟೆ ನೋಡ್ರಿ. ಚಂದ್ರಮ್ಮ ಎಷ್ಟು ಮ್ಯಾಕ ಬಂದಾನ ಹನ್ನೊಂದು ಗಂಟೆಗೆ. ನಾನು ವಿಡಿಯೋನ ಇಲ್ಲೇ ಮುಗ್ಸಾಕತ್ತೇನೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗ್ಲಿಕ್ಕಂದ್ರೆ ಯಾಕಂತ ಹೇಳಿ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. Thank you for watching.